Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ತುಂಬ ದಿನ ಆಗೋಯ್ತು, long ಗ್ಯಾಪ್ ಅಂತಲೇ ಹೇಳ್ಬೋದು. ಆಗಲೇ ಒಂದು ವೀಕ್ ಆದಮೇಲೆ ಈಗ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಈ ಒಂದು ವ್ಲಾಗ್ ಬಂದುಬಿಟ್ಟು ಒಂದು ಎರಡು ದಿನ ಮೂರು ದಿನದ ವ್ಲಾಗ್ ಅಂತ ಹೇಳ್ಬೋದು. ಅವಾಗವಾಗ ತೊಗೊಂಡಿರೋಂಥ ಒಂದಷ್ಟು ಕ್ಲಿಪ್ಪಿಂಗ್ಸ್ನ ಈ ವಿಡಿಯೋದಲ್ಲಿ ನಾನು ಆ್ಯಡ್ ಮಾಡಿದ್ದೀನಿ. ಇದು ಬೆಳಗ್ಗೆನೇ ಅವತ್ತು ಸೋಮವಾರ ಏನೋ ಇರಬೇಕು. ಸೊ ಸೋಮವಾರ ದಿನ, ಸೋಮವಾರ ಏನೋ ಗುರುವಾರ ದಿನ ನಾವು ಮನೇಲಿ ಎಲ್ಲ ಪೂಜೆನೆಲ್ಲ ಮಾಡಿಕೊಂಡು ಸಿಂಪಲಾಗಿ ಪೂಜೆ ಮಾಡಿದ್ವಿ. ಹಾಗೆ ಕಾಯಿ ಎಲ್ಲ ಒಡೆದ್ಬಿಟ್ಟು ಪೂಜೆ ಮಾಡಿದ್ವಿ. ಅವತ್ತಿನ ವಿಡಿಯೋ ಇದು. ಅವತ್ತು ಮನೇಲಿ ಸ್ವಲ್ಪ ಸ್ಪೆಷಲಾಗಿ ತಿಂಡಿ ಎಲ್ಲ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ರು. ಏನು ಮಾಡ್ತಿದ್ದಾರೆ ಅಂತ ಹೇಳಿ ಈ ವ್ಲಾಗಲ್ಲಿ ಶೇರ್ ಮಾಡ್ಕೋತೀನಿ. ಹಾಗೆ ಫಸ್ಟು ಟೀ ಮಾಡೋದಕ್ಕೆ ಇಟ್ಟಿದ್ದೆ ಅಮ್ಮಂಗೆ, ಟೀ ಮಾಡೋಣ ಅಂತ ಹೇಳಿ. ಅಮ್ಮಂಗೆ ಏನಂದರು, ಊಟ ಇಲ್ಲ ಅಂದರು ತಿಂಡಿ ಇಲ್ಲ ಅಂದರು ಬಟ್ ಟೀ ಮಾತ್ರ ಇರಲೇಬೇಕು. ಹಾಗಾಗಿ ಅವ್ರಿಗೆ ಟೀಗೋಸ್ಕರ ಟೀ ಮಾಡೋದಕ್ಕಂತ ಇಟ್ಟಿದ್ದೆ. ಟೀ ಈ ಕಡೆ ಆಗ್ತಾಯಿದೆ. ಅಮ್ಮಂಗೆ ಟೀ ಸೋಸ್ ಕೊಟ್ಬಿಟ್ಟು ನೆಕ್ಸ್ಟು ಒಂದಷ್ಟು ಸ್ವೀಟ್ಸ್ ಮಾಡೋಣ ಅಂತ. ಇದು ಯಾವಾಗಿನ ದಿನ ಅಂದರೆ ಮೊಹರಮ್ ಕೊನೆಯ ದಿನದ್ದು ವ್ಲಾಗ್ ಇದು, ಅವತ್ತಿನ ವಿಡಿಯೋ ಇದು, ಆಯಿತಾ. ಸೊ ಅವತ್ತು ವಿಡಿಯೋ ಮಾಡಿಕೊಂಡು ಅದಾದಮೇಲೆ ವಿಡಿಯೋಸ್ನೇ ಮಾಡೋದಕ್ಕಾಗಲಿಲ್ಲ ನನಗೆ. ಸ್ವಲ್ಪ ದಿನ ರೆಸ್ಟ್ ತೊಗೊಳೋಣ, ನೆಕ್ಸ್ಟು ಮತ್ತು ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ನಾನು ಸ್ಟಾಪ್ ಮಾಡಿದ್ದೆ. ಹಾಗಾಗಿ ಇಷ್ಟು ದಿನ ವಿಡಿಯೋನ ಹಾಕೋದಕ್ಕಾಗಲಿಲ್ಲ. ಯಾರೆಲ್ಲ ಮಿಸ್ ಮಾಡ್ಕೊಂಡ್ರು ಅವ್ರಿಗೆಲ್ರಿಗೂ ಕೂಡ ತುಂಬ ತುಂಬ ಸಾರಿ, ಓಕೆನಾ. ಇವಾಗ ಅಮ್ಮ ನೋಡಿ ಇಟ್ಟು ಕಳಿಸ್ತಾ ಇದ್ದಾರೆ. ನಾವು ಚೋಂಗಿ ಅಂತ ಹೇಳ್ತೀವಿ, ಯಾವ್ಯಾವ ಕಡೆ ಹೆಂಗೆ ಹೇಳ್ತಾರೆ ಗೊತ್ತಿಲ್ಲ, ನಮ್ಮ ಕಡೆ ಚೋಂಗಿ ಅಂತ ಕರಿತೀವಿ. ಇದನ್ನು ಮೊಹರಂನ ಕೊನೆ ದಿನ ನಾವು ಇದನ್ನು ಮಾಡಿಬಿಟ್ಟು ದೇವ್ರಿಗೆ ಕೊಡ್ತೀವಿ. ಇದು ಅಮ್ಮನ ಮನೆಯಲ್ಲಿ ತುಂಬ ಮಾಡ್ತಾಯಿದ್ರು. ಇವಾಗ ನಮ್ಮ ಮನೇಲಿನೂ ನಾವು ಸ್ವಲ್ಪ ಹಿಟ್ಟನ್ನು ನೋಡ್ತಾ ಇರ್ಬೋದು, ಒಂದೂವರೆ ಕೆ ಜಿಯಷ್ಟು ಹಿಟ್ಟಲ್ಲಿ ನಾವು ಮಾಡ್ತಾ ಇರೋಂಥದ್ದು. ಅಮ್ಮ ಅವ್ರ ತವ್ರ ಮನೆಯಲ್ಲಿ ತುಂಬ ಮಾಡ್ತಾಯಿದ್ರು, ಒಂದು ಐದಾರು ಕೆ ಜಿಯಷ್ಟು ಚೊಂಗಿನ ಮಾಡ್ತಾಯಿದ್ರು. ಬೆಳಗ್ಗೆ ಕೂತ್ಕೊಂಡ್ರೆ ಅದು ಮಾಡೋದಕ್ಕೆ ಸಂಜೆ ಆದರೂ ಕೂಡ ಆಗ್ತಾಯಿರಲಿಲ್ಲ, ಅಷ್ಟೊಂದು ಮಾಡ್ತಾಯಿದ್ರು. ಅವ್ರದ್ದೇ ಆದಂಥ ಅವತ್ತಿನ ದಿನಗಳನ್ನ ಅಮ್ಮ ಅದನ್ನು ಹೇಳ್ಕೊಂಡು ಎಲ್ಲ ಮಾಡ್ತಾಯಿದ್ರು. ಇದನ್ನು ನೆನ್ಪು ಮಾಡಿಕೊಂಡು ಅವಾಗೆಲ್ಲ ಹಿಂಗೆ ಮಾಡ್ತಾಯಿದ್ವಿ, ನಿಮ್ಮ ತಾತ ಅವ್ರು ಇದ್ದಾಗೆ ಇಷ್ಟೊಂದೆಲ್ಲ ಈ ಹಬ್ಬ ಯಾಕಾದರೂ ಬರುತ್ತಂತ ಅನಿಸ್ಬಿಡ್ತಾಯಿತ್ತು ಈ ಇದೊಂದು ಮಾಡೋದಕ್ಕೋಸ್ಕರನೇ ಅಂತೆಲ್ಲ ಹೇಳ್ತಾಯಿದ್ರು. ಹಾಗಾಗಿ ಅವರು ಹೇಳ್ದಂಥ ಕೆಲವೊಂದಷ್ಟು ಮಾತುಗಳನ್ನ ಮತ್ತು ಅವ್ರ ನೆನಪುಗಳನ್ನೆಲ್ಲ ಶೇರ್ ಮಾಡ್ಕೊಂಡ್ರು ಅವತ್ತು. ಅದನ್ನೆಲ್ಲ ಮಾತಾಡಿಕೊಂಡು ಆರಾಮಾಗಿ ಕುತ್ಕೊಂಡು ಎಲ್ಲ ಮಾಡ್ಕೊತಾ ಇದ್ವಿ. ಅಮ್ಮ ಇದಕ್ಕೆ ಏನೇನು ಹಾಕಿದ್ದಾರೆ ಅಂದರೆ ಡಾಲ್ಡಾ ಬರುತ್ತಲ್ವ, ಸೊ ಡಾಲ್ಡಾ ಮತ್ತು ಎಣ್ಣೆ ಆಮೇಲೆ ನೀರು ಹಾಕ್ಬಿಟ್ಟು ಹಿಟ್ಟನ್ನು ಕಲಿಸ್ತಾ ಇದ್ದಾರೆ. ಅಮ್ಮ ಇಲ್ಲಿ ಗೋಧಿ ಹಿಟ್ಟಲ್ಲಿ ಮಾಡ್ತಾಯಿದ್ದಾರೆ, ಕೆಲವೊಬ್ಬರು ಮೈದಾ ಹಿಟ್ಟಲ್ಲಿ ಮಾಡ್ತಾರೆ. ನಾವು ಗೋಧಿ ಹಿಟ್ಟಲ್ಲಿ ಯಾವಾಗಲೂ ಕೂಡ ಮಾಡೋದು, ಹಾಗಾಗಿ ಗೋಧಿ ಹಿಟ್ಟಲ್ಲಿ ಮಾಡ್ತೀವಿ. ಮತ್ತು ಇದನ್ನು ನಾವು ಹಿಟ್ಟನ್ನು ಕಲಸಿಟ್ಕೊಂಡು ಸ್ವಲ್ಪ ಹೊತ್ತು ನೆನೆಯೋದಕ್ಕೆ ಬಿಟ್ಟು ಅದಾದಮೇಲೆ ಚೋಂಗಿ ಕಲ್ಲು ಅಂತ ಇರುತ್ತೆ ನೋಡಿ, ಆ ಕಲ್ಲು ಆ ಕಲ್ಲಿನ ಮೇಲೆ ಇದನ್ನು ಹಿಟ್ಟನ್ನು ತೊಗೊಂಡು ತೊಗೊಂಡು ಉದ್ಬಿಟ್ಟು ಅದನ್ನು ಹಂಚಿನ ಮೇಲೆ ಹಾಕಿ ನಾವು ಚಪಾತಿ ಬೇಯಿಸ್ದಂಗೆ ಬೇಯಿಸಿ ಅದನ್ನು ಬೆಲ್ಲದ ಪಾನಕದೊಳಗಡೆ ಸ್ವಲ್ಪ ಎದ್ಬಿಟ್ಟು ಅದ್ರ ಮೇಲ್ಗಡೆ ಕೊಬ್ಬರಿ ಮತ್ತು ಸಕ್ಕರೆ ಪುಡಿ ಗಸಗಸೆ ಅದನ್ನೆಲ್ಲ ಉದುರಿಸ್ತಾರೆ. ಅದೇ ಚೋಂಗಿ. ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಅದು ಈ ಟೈಮಲ್ಲಿ ಮಾತ್ರ ಮಾಡೋದು, ವರ್ಷವಿಡೀ ಮಾಡೋದಕ್ಕಾಗಲ್ಲ ಅದು. ಅಂದರೆ ಏನಂದರೆ ಈ ಈ ದಿನ ಅಂದರೆ ದೇವ್ರು ಕುಂತಿರುತ್ತಲ್ವ ಮೊಹರಂ ದಿನ, ಆ ಟೈಮಲ್ಲಿ ಮಾತ್ರ ಇದನ್ನೆಲ್ಲ ಮಾಡ್ತಾರೆ. ಅದಾದಮೇಲೆ ಇದು ಒಂದು ತಿಂಗಳು ಟೈಮ್ ಇರುತ್ತೆ. ಒಂದು ತಿಂಗಳೊಳಗಡೆ ನೀವು ಯಾವಾಗಾದರೂ ಕೂಡ ಮಾಡ್ಕೋಬೋದು. ಒಂದು ತಿಂಗಳಾದಮೇಲೆ ಮತ್ತೆ ಮಾಡೋಂಗಿಲ್ಲ, ಮತ್ತೆ ಮುಂದಿನ ವರ್ಷದವರೆಗೂ ಕೂಡ ನೀವು ಕಾಯಬೇಕು. ಒಬ್ಬೊಬ್ಬರ ಮನೇಲಿ ಒಂದೊಂದು ರೀತಿ ಪದ್ಧತಿ ಇರುತ್ತೆ. ಹಾಗೆ ನಮ್ಮ ಅಮ್ಮನ ಮನೇಲಿ ಆ ಥರ ಒಂದು ತಿಂಗಳಲ್ಲಿ ಮಾತ್ರ ಇದು ಮಾಡಿ ಏನಾದ್ರು ತಿನ್ನಬೇಕು ಮತ್ತೆ ಅನಿಸಿದ್ರೆ ಒಂದು ತಿಂಗಳು ಮುಗಿಯೋದ್ರೊಳಗಡೆ ಮತ್ತೆ ಮಾಡಿಕೊಂಡು ತಿಂತಾರೆ ಈ ಥರ. ಇವಾಗ ಅಮ್ಮ ಹಿಟ್ಟನ್ನೆಲ್ಲ ಕಲಿಸ್ತಾ ಇದ್ದಾರೆ. ಅಮ್ಮ ಅದನ್ನೇ ಅಂದರು, ನೀನು ಡಾಲ್ಡಾ ಹಾಕೋದು ತೋರಿಸಿಲ್ಲ, ತುಪ್ಪ ಏನದು ಎಣ್ಣೆ ಹಾಕೋದು ತೋರಿಸಿಲ್ಲ, ಹಿಟ್ಟು ಕಲಸೋದನ್ನಷ್ಟೇ ತೋರಿಸ್ತಾ ಇದೀಯಲ್ಲ ಅಂತಂದರು. ನಾನು ಮರ್ತುಬಿಟ್ಟೆ ಅವತ್ತು ವೀಡಿಯೋ ಮಾಡೋದನ್ನು, ಸುಮ್ಮನೆ ಕುತ್ಕೊಂಡ್ಬಿಟ್ಟಿದ್ದೆ ನಾನು. ಏನೋ ಗೊತ್ತಿಲ್ಲ, ಇಷ್ಟು ದಿನ ನಾನು ಗ್ಯಾಪ್ ಕೊಟ್ಟನಲ್ವ, ವೀಡಿಯೋ ಕಡೆ ಗಮನನೇ ಹೋಗ್ತಾ ಇಲ್ಲ ನನಗೆ. ಫೋನ್ ತೊಗೊಳೋದು, ವೀಡಿಯೋ ಮಾಡೋದು, ಒಂದು ರೀತಿ ಫೋನೆಲ್ಲ ಅವಾಯ್ಡ್ ಮಾಡೋ ಥರ ಆಗಿಬಿಟ್ಟಿದೆ. ಜಾಸ್ತಿ ಫೋನಲ್ಲಿ ಅಟ್ಯಾಚ್ಮೆಂಟು ಆ ಥರ ಏನೂ ಇಲ್ಲ ಇವಾಗ. ಮತ್ತು ಇವಾಗ ನೋಡಿ ಬೆಲ್ಲ ಕರಗಿಸೋದಕ್ಕೆ ಅಮ್ಮ ಇಟ್ಟಿದ್ದಾರೆ. ಇದಕ್ಕೇನು ಏಲಕ್ಕಿ ಆಗಲಿ ಏನೂ ಹಾಕಿಲ್ಲ, ಜಸ್ಟ್ ಹಂಗೇನೆ ಬೆಲ್ಲ ಕರಗಿಸೋದಕ್ಕೆ ಇಟ್ಟಿದ್ದರು. ಬೆಲ್ಲ ಕರಗಿಸಿ ಅದು ಪಾನಕ ಥರ ಆದಮೇಲೆ, ಅಂದರೆ ತುಂಬ ಗಟ್ಟಿ ಪಾನಕ ಅಲ್ಲ, ನಾರ್ಮಲ್ ಪಾನಕ ಥರ ಮಾಡಿಕೊಂಡು ಆಮೇಲೆ ಇದನ್ನು ಯೂಸ್ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ. ವರ್ಷಕ್ಕೊಂದ್ಸಲ ತಿಂದರೂ ಕೂಡ ಅದು ನೆನೆಸ್ಕೊಂಡು ತಿನ್ನೋ ಥರ ಇರುತ್ತೆ ಯಾವಾಗ್ಲೂ. ಅದು ವರ್ಷವಿಡೀ ಅದು ಸ್ವೀಟ್ನೆಸ್ಸು, ಅದು ನೆನಪು ಎಲ್ಲ ಚೆನ್ನಾಗಿರುತ್ತೆ. ನನ್ನ ಮಕ್ಕಳಿಗೆ ತುಂಬ ಇಷ್ಟ ಈ ಚೊಂಗಿ. ಅದರಲ್ಲಿ ಭ್ರಮರಂಗೆ ತುಂಬ ಇಷ್ಟ. ಅವಳಿಗೆ ಸ್ವೀಟ್ಸ್ ಅಂದರೆ ತುಂಬ ಇಷ್ಟಪಡ್ತಾಳೆ. ಅಜಯ್ಗೆ ಸ್ವಲ್ಪ ಸ್ಪೈಸಿ ಸ್ಪೈಸಿ ಖಾರ ಖಾರವಾಗಿ ಇರೋವಂಥದ್ದನ್ನು ಇಷ್ಟಪಡ್ತಾನೆ. ಚಟ್ನಿ ಈ ಥರ ಅವನಿಗೆ ಒಂದು ರೀತಿ ಸ್ನ್ಯಾಕ್ಸ್ ಇದ್ರೂ ಒಂಥರ ಖಾರ ಖಾರವಾಗಿರ್ಬೇಕು ಅವನಿಗೆ, ಆ ಥರದ್ದಂದರೆ ತುಂಬ ಇಷ್ಟಪಡ್ತಾನೆ. ಭ್ರಮರ ಉಲ್ಟಾ, ಅವಳಿಗೆ ಖಾರ ಇರಬಾರ್ದು, ತುಂಬ ಸ್ವೀಟಾಗಿರಬೇಕು, ಆ ಥರದಿಂದ ತುಂಬ ಇಷ್ಟಪಡ್ತಾಳೆ. ಒಬ್ಬೊಬ್ಬರು ಒಂದೊಂದು ಥರ ಇರ್ತಾರಲ್ವ. ಸೊ ಎಲ್ಲರೂ ಕೂಡ ಒಂದೇ ರೀತಿ ಇರಬೇಕಂತಂದೇನಿಲ್ಲ. ಮನೇಲಿ ನಾವು ನಾಲ್ಕು ಜನ ಇದ್ದೀವಿ ಇಲ್ಲ ಐದು ಜನ ಇದ್ದೀವಿ ಅಂದರೆ ಐದು ಜನದ್ದು ಟೇಸ್ಟ್ ಆಗಿರ್ಬೋದು, ಅವರ ಗುಣ ಆಗಿರ್ಬೋದು, ಎಲ್ಲ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುತ್ತಲ್ವ. ಸೊ ಹಾಗೇನೆ ಇವಾಗ ಇಲ್ಲಿ ಗಸಗಸೆ ಹುರಿತಾ ಇದ್ದೀನಿ. ಒಂದು ಕಡೆ ಪಾನಕನೂ ಕೂಡ ರೆಡಿ ಆಗ್ತಾಯಿದೆ. ಆ ಗಸಗಸೆ ಏನಂದರೆ ಸ್ವಲ್ಪ ಬೆಚ್ಚಗೆ ಮಾಡಬೇಕು, ತುಂಬ ಕೆಂಪಗಾಗಂಗೆ ಹುರಿಯೋಂಗಿಲ್ಲ. ನಾ ಸ್ವಲ್ಪ ಬೆಚ್ಚಗೆ ಅದು ಒಂದು ರೀತಿ ಬಿಸಿ ಇರುತ್ತಲ್ಲ ಆ ಥರ ಮಾಡ್ಕೊಂಡ್ರೆ ಸಾಕು. ಹಸಿದು ಯೂಸ್ ಮಾಡಬಾರ್ದಂತೆ, ಹಾಗಾಗಿ ಅದನ್ನು ಮಾಡ್ಕೊಂಡ್ವಿ. ಅದಾದಮೇಲೆ ನಾನು ಚೊಂಗಿ ಮಾಡಿದ್ದು ನಾನು ತೋರಿಸೋದಕ್ಕೆ ಆಗಲಿಲ್ಲ ಅವತ್ತು. ಅದಾದಮೇಲೆ ಇದು ನೆಕ್ಸ್ಟ್ ಡೇ ಆಯಿತಾ. ಸೊ ನೆಕ್ಸ್ಟ್ ಡೇ ನಾನು ಮತ್ತು ಅಮ್ಮ ಇಬ್ಬರು ಕೂಡ ರಾಯರ ಮಠಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ವಿ. ಯಾಕೋ ತುಂಬ ದಿನದಿಂದನೂ ಹೋಗಬೇಕು ಹೋಗ್ಬೇಕಂತ ಒಂದು ಮನಸ್ಸಲ್ಲಿತ್ತು. ಗುರುವಾರ ಗುರುವಾರ ಹೋಗ್ತಾಯಿದ್ವಿ. ಇವಾಗ ಯಾಕೋ ಸಂಜೆ, ಅವತ್ತು ಶುಕ್ರವಾರ ಅನಿಸುತ್ತೆ, ಸಂಜೆ ಇಲ್ಲ ಹೋಗಿ ಬರೋಣ ಇವತ್ತು ಅಂತ ಯಾಕೋ ಅನ್ನಿಸ್ತು. ಹಾಗಾಗಿ ಮತ್ತೆ ರೆಡಿಯಾಗಿ ಹೋಗ್ತಾಯಿದ್ವಿ. ಅವತ್ತು ಹೋಗೋ ಟೈಮಲ್ಲೇ ಎಷ್ಟು ಮಳೆ ಅಂದರೆ ಮಳೆ ಬರ್ತಾಯಿತ್ತು, ಮತ್ತು ಸಖತ್ ಒಂದು ರೀತಿ ಚಳಿ ಅನ್ನೋದು ತುಂಬ ಇತ್ತು. ಇದೇನಪ್ಪ ಇಷ್ಟೊಂದು ಚಳಿ ಇದೆಯಲ್ಲ ಅಂತ ಅನ್ನಿಸ್ತು. ತುಂಬ ಚಳಿ ಇತ್ತು. ನನಗೆ ಚಳಿಗೆ ತಡ್ಕೊಳಕ್ಕಾಗಲ್ಲ, ಯಾಕಂದರೆ ಗೊತ್ತಿಲ್ಲ ಈಗೀಗ ಚಳಿ ಅಥವಾ ಮಳೆ ಬಂತು ಅಂದರೆ ಅದು ಒಂದು ರೀತಿ ತಣ್ಣಗೆ ಗಾಳಿ ಬಂತು ಅಂದರೆ ಮುಗ್ದೇ ಹೋಯ್ತು, ನನಗೆ ತಡ್ಕೊಳಕ್ಕೆ ಆಗೋದಿಲ್ಲ. ಏನಾದರೂ ಶಾಲ್ ಆಗಲಿ ಇಲ್ಲ ಸ್ವೆಟರ್ ಆಗಲಿ ಹಾಕ್ಕೊಂಡು ಫುಲ್ಲು ಕವರಪ್ ಆಗಿ ಕುತ್ಕೊಂಡ್ಬಿಡ್ತೀನಿ.
ನೈಟ್ ಆದರೂ ಅಷ್ಟೇ, ನಾನು ಮಲ್ಕೊತಿದ್ದೀನಿ ಅಂದರೆ ಫ್ಯಾನ್ ಮಾತ್ರ ಹಾಕೋದಕ್ಕೆ ಬಿಡೋದಿಲ್ಲ. ಅವರು ಮತ್ತು ಮಕ್ಕಳು ತುಂಬ ಹಠ ಮಾಡ್ತಿರ್ತಾರೆ, ಇಲ್ಲ ಫ್ಯಾನ್ ಹಾಕೋಣ ಫ್ಯಾನ್ ಹಾಕೋಣ, ಮಳೆ ಬಂದರೂ ಕೂಡ ನಮ್ಮಲ್ಲಿ ಫ್ಯಾನ್ ಬೇಕು ಅಂತ ಕೇಳ್ತಾರೆ. ಆ ಟೈಮಲ್ಲಿ ಸ್ವಲ್ಪ ಹೊತ್ತು ಅಷ್ಟೇ ಫ್ಯಾನ್ ಹಾಕ್ಬಿಟ್ಟು ಆಮೇಲೆ ಮತ್ತೆ ಆಫ್ ಮಾಡಿ ಅವ್ರು ಮಲ್ಕೊಳೋವರೆಗೂ ಸುಮ್ಮನೆ ಇದ್ದು ಆಮೇಲೆ ಆಫ್ ಮಾಡಿ ನಾನು ಮಲ್ಕೊತೀನಿ. ನೋಡಿ, ಸ್ವಲ್ಪ ಮಳೆ ಬಂದಿರೋದಕ್ಕೇ ಚಳಿ ಆಗ್ತಾಯಿದೆ, ಅದಕ್ಕೆ ಫುಲ್ಲು ಅದನ್ನ ಶಾಲನ್ನ ಹೊದ್ಕೊಂಡು ಕುತ್ಕೊಂಡಿದ್ದೀನಿ. ಅಮ್ಮ ಆರಾಮಾಗಿ ಕುತ್ಕೊಂಡಿದ್ದಾರೆ, ಅವ್ರಿಗೆ ಚಳಿ ಅನ್ನಿಸ್ತಾ ಇಲ್ಲ, ಬಟ್ ನನಗೆ ಚಳಿ ಅನ್ನಿಸ್ತಾ ಇತ್ತು. ಹಾಗಾಗಿ ನಾನು ಫುಲ್ ಕವರಪ್ ಆಗಿಬಿಟ್ಟು ಕುತ್ಕೊಂಡೆ. ಇನ್ನೇನು ಸ್ವಲ್ಪ ದೂರ ಇದೆ ಅಷ್ಟೇ. ಏನಂದರೆ ಯಾವಾಗ ಹೋಗಬೇಕು ಅನಿಸುತ್ತೋ ಅಥವಾ ಯಾವಾಗ ರಾಯನ ನೋಡ್ಬೇಕು ಅನಿಸುತ್ತೋ ಅವಾಗ ಹೋಗ್ಬೇಡ, ಅವಾಗ ನೋಡಬೇಡ ಅನ್ನೋದೊಂದು ಮನಸ್ಸಲ್ಲಿ. ಅವಾಗೇನೋ ಒಂದು ರೀತಿ ಸಮಾಧಾನ ಅನಿಸುತ್ತೆ. ನಮ್ಮ ಪ್ರಶ್ನೆಗೆ ಎಲ್ಲೋ ಒಂದು ರೀತಿ ನಮ್ಗೆ ಉತ್ತರ ರಾಯರು ಕೊಡ್ತಾರೆ, ಅದು ಒಂದು ನಂಬಿಕೆ ಅನ್ನೋದು, ಟ್ರಸ್ಟ್ ಅನ್ನೋದು ಬಂದುಬಿಟ್ಟಿದೆ ರಾಯರ ಮೇಲೆ. ಹಾಗಾಗಿ ಇವಾಗ ದೇವಸ್ಥಾನ ಕಡೆ ಹೋಗ್ತಾ ಇದ್ವಿ. ಹೋಗಿಬಿಟ್ಟು ಅಲ್ಲಿ ದರ್ಶನ ಎಲ್ಲ ಮಾಡ್ಕೊಂಬಂದ್ವಿ. ಇದಾದಮೇಲೆ ಇದು ನೆಕ್ಸ್ಟ್ ಡೇ ಆಯಿತಾ. ಅದಾಗಿ ಒಂದು ಭಾನುವಾರದ್ದೇನೋ, ಭಾನುವಾರ ಅಲ್ಲ, ಇದು ಸಾಟರ್ಡೆ ವಿಡಿಯೋ. ಸಾಟರ್ಡೆ ಅಡುಗೆ ರೂಮ್ನೆಲ್ಲ ನಾವು ಹಾಲಲ್ಲಿ ಶಿಫ್ಟ್ ಮಾಡಿಕೊಂಡೆ. ಹಾಲಲ್ಲಿ ಶಿಫ್ಟ್ ಮಾಡಿಕೊಂಡು ಅಡುಗೆ ಎಲ್ಲ ಮಾಡಿಕೊಂಡು ಅವತ್ತು ಊಟ ಮಾಡಿದ್ವಿ. ಅದಾದಮೇಲೆ ಅವತ್ತಿನ ಸಂಜೆ ಮತ್ತೆ ಶುಕ್ರವಾರ ಆಗಿ ಮತ್ತೆ ನೆಕ್ಸ್ಟ್ ಶನಿವಾರದ ದಿನ ಮಕ್ಕಳನ್ನೆಲ್ಲ ಕರ್ಕೊಂಡು ಅವತ್ತು ರಾಯರ ಮಠಕ್ಕೆ ಮತ್ತೆ ಬಂದ್ವಿ. ಹೇಳ್ತೀವಲ್ವ, ಏನೋ ಒಂದು ರೀತಿ ಹೋಗಬೇಕು, ಡೈಲಿ ಹೋಗೋದು ಹೋದ್ರೂ ಪರವಾಗಿಲ್ಲ ಅನ್ನೋ ಥರ ಅನಿಸ್ತು. ಸೊ ಹಾಗಾಗಿ ಮತ್ತೆ ಸ್ಯಾಟರ್ಡೇನೂ ಕೂಡ ನಾನು ರಾಯರ ಮಠಕ್ಕೆ ಹೋದೆ. ಹೋಗಿ ಅಲ್ಲೊಂದು ಸ್ವಲ್ಪ ಹೊತ್ತು ಇದ್ದು ನಮಸ್ಕಾರ ಮಾಡಿಕೊಂಡು ಬಂದ್ವಿ. ಮತ್ತು ಇಲ್ಲಿ ಏನಂದರೆ ಸನ್ ಈ ಟೈಮಲ್ಲಿ ಅಂದರೆ ಗುರುವಾರ ಟೈಮಲ್ಲಿ ತುಂಬ ರಶ್ ಇರುತ್ತೆ. ಅದರಲ್ಲಿ ಸಂಜೆ ಟೈಮಲ್ಲಿ ಬಂದರೆ ನಿಮಗೆ ರಶ್ ಇರೋದಿಲ್ಲ, ಆರಾಮಾಗಿ ಕೂತ್ಕೊಂಡು ದೇವ್ರ ಧ್ಯಾನ ಮಾಡಿಕೊಂಡು ರಾಯರನ್ನ ಆರಾಧನೆ ಮಾಡಿಕೊಂಡು ನೀವು ಹೋಗ್ಬೋದು. ಇಲ್ಲಿ ಬಂದರೆ ಏನೋ ಗೊತ್ತಿಲ್ಲ, ತುಂಬ ಮನಸ್ಸಿಗೆ ನೆಮ್ಮದಿ ಅಂತ ಅನಿಸುತ್ತೆ. ಒಂದು ರೀತಿ ಯಾರೋ ಒಬ್ಬರು ನಮ್ಮ ಜೊತೆ ಇದ್ದು ನಾನಿದ್ದೀನಿ ನಿನ್ನ ಜೊತೆಗೆ, ನೀನು ಎದಕ್ಕೆ ಅಂಜ್ತೀಯ, ನೀನು ಎದಕ್ಕೆ ಇದು ಮಾಡ್ತೀಯ ಅನ್ನೋ ಥರ ನಮಗೆ ಫೀಲ್ನ ಕೊಡ್ತಾರೆ, ಒಂದು ರೀತಿ ಪಾಸಿಟಿವಿಟಿ ಕೊಡ್ತಾರೆ. ಅದೇ ನಮ್ಮ ರಾಯರು. ಸೊ ತುಂಬ ಖುಷಿಯಾಗುತ್ತೆ ಇಲ್ಲಿ ಬಂದು ಸ್ವಲ್ಪ ಹೊತ್ತಿದ್ದಾಗಲಿ ಹೋದರೆ ನಮಗೇನೋ ಒಂದು ರೀತಿ ಮನ್ಸಿಗೆ ನೆಮ್ಮದಿ ಅನಿಸುತ್ತೆ. ವಾರದ ದಿವಸನೇ ಬರಬೇಕಂತಂದೇನಿಲ್ಲ, ರಾಯರನ್ನ ಯಾವಾಗ ನೋಡ್ಬೇಕನ್ಸುತ್ತೆ ಅವಾಗ ಬಂದುಬಿಡೋದಷ್ಟೇ. ಅಮ್ಮನ ಕರ್ಕೊಂಡು ಬಂದೆ ನಾನು. ಎರಡು ದಿನವೂ ಕೂಡ ಅಮ್ಮನ ಜೊತೆನೇ ಬಂದ್ವಿ. ಸಂಜೆ ಟೈಮಲ್ಲಿ ಬಂದು ರಾಯರ ದರ್ಶನ ಮಾಡಿಕೊಂಡು ನಾವು ಬಂದ್ವಿ. ಇಲ್ಲಿ ನೋಡಿ ನನ್ನ ಮಕ್ಕಳು ಹೆಂಗೆ ಹೋಗ್ತಾ ಇದ್ದಾರೆ ಅಂದರೆ, ಅವರಿಗೆ ರೋಡ್ ಸಿಕ್ಕರೆ ಸಾಕು ಇಬ್ಬರು ಕೈ ಹಿಡ್ಕೊಂಡು ಸುಮ್ಮನೆ ಹೋಗ್ತಾ ಇರ್ತಾರೆ. ಆದರೂ ಕೂಡ ಸ್ವಲ್ಪ ಭಯ ಇಲ್ಲಿ ರೋಡಲ್ಲಿ ಇಬ್ಬರು ಕಿತ್ಮಿ ಕೆಲಸ ಮಾಡಿಕೊಂಡು ಕೀಟ್ಲೆ ಮಾಡಿಕೊಂಡು ಓಡಾಡೋದು ಜಾಸ್ತಿ ಅವರು. ಹಾಗಾಗಿ ನಾನು ಇಬ್ಬರನ್ನೂ ಜೊತೆಗೆ ಬಿಡೋದಿಲ್ಲ, ಅದಕ್ಕೆ ಅಮ್ಮ ಅವ್ಳನ್ನ ಕರ್ಕೊಂಡು ಮುಂದೆ ಮುಂದೆ ಹೋಗ್ತಾ ಇದ್ದಾರೆ. ನಾನು ಮತ್ತು ಅಜಯ್ ಇಬ್ಬರು ಕೂಡ ಹಿಂದ್ಗಡೆಯಿಂದ ಹೋಗ್ತಾ ಇದ್ವಿ. ಭ್ರಮರ ಅಂತೂ ಇವಳು ಬಂದಿರೋದು ಇವಾಗ ಸೆಕೆಂಡ್ ಟೈಮ್. ಫಸ್ಟ್ ಟೈಮ್ ಬಂದಾಗ ಅವಳಿಗೆ ಹುಷಾರಿರಲಿಲ್ಲ. ಇಲ್ಲೇ ಒಂದು ಹಾಸ್ಪಿಟಲ್ ಇದೆ, ಮಕ್ಕಳು ತೋರಿಸುವಂಥ ಹಾಸ್ಪಿಟಲು. ಸೊ ಹಂಗಾಗಿ ಅಲ್ಲಿ ಬಂದಾಗ ನಾವಿಲ್ಲಿ ಒಂದು ಸಲ ಅವಳನ್ನ ಕರ್ಕೊಂಬಂದು ದರ್ಶನ ಮಾಡ್ಕೊಂಡು ಬಂದಿದ್ದೆ ನಾನು ಒಬ್ಬಳೇ. ಅದಾದಮೇಲೆ ಇದು ಸೆಕೆಂಡ್ ಟೈಮ್ ಬಂದಿರೋದು ಅವಳು. ಅಜಯ್ ಇದು ಫಸ್ಟ್ ಟೈಮ್ ಬಂದಿರೋದು.
ಅವರಿಗಂತೂ ಫುಲ್ ಹ್ಯಾಪಿ ಅನಿಸ್ತು ಇಲ್ಲಿ ಬಂದಾದಮೇಲೆ. ಅದಾದಮೇಲೆ ಇದು next day vlog. Next day ಅನ್ನೋದಕ್ಕಿಂತನೂ ಇವತ್ತಿನ ವ್ಲಾಗ್ ಅಂತ ಹೇಳ್ಬೋದು. ಸಾರಿ, ಸ್ವಲ್ಪ ಅದು ಬ್ಲರ್ ಆಗ್ತಾಯಿತ್ತು, ಹಾಗಾಗಿ ಇವತ್ತಿನ ವ್ಲಾಗು ಅಂದರೆ ಮಂಗಳವಾರದ್ದು. ಇವತ್ತು ಈ ಥರ ಸಿಂಪಲಾಗಿ ಪೂಜೆನ ಮಾಡಿದೆ. ರಾಯರು ಹೂವು ಪ್ರಸಾದನೂ ಕೂಡ ಕೊಟ್ಟರು. ಏನೋ ಒಂದು ರೀತಿ ಖುಷಿ. ಆಮೇಲೆ ನನ್ನ ಕೈಲಾಗಿದ್ದನ್ನ ನಾನು ರಾಯರನ್ನ ಬೇಡಿಕೊಂಡು ಪೂಜೆನ ಮಾಡ್ಕೋತಾ ಇದ್ದೀನಿ. ಹ್ಯಾಪಿ ಅಂತ ಹೇಳ್ಬೋದು. ಅದಾದಮೇಲೆ ಈ ಥರ ಸಿಂಪಲಾಗಿ ಇವತ್ತು ಪೂಜೆ ಮಾಡಿದ್ದು. ಪೂಜೆ ಮಾಡಿ ತುಂಬ ಹೊತ್ತಾಗಿತ್ತು. ಅದಾದಮೇಲೆ ನಾನು ನಿಮಗೆ ತೋರಿಸಿದ್ದು ಇವತ್ತು ಒಂದು ಸಿಂಪಲ್ ಮತ್ತು ಸೂಪರ್ ಟಿಪ್ಸು. ಏನು ಗೊತ್ತಾ, ಮನೇಲಿ ಜಿರಳೆಯಿಂದ ಎಷ್ಟೊಂದೆಲ್ಲ ಪ್ರಾಬ್ಲಮ್ಸ್ ಆಗ್ತಾ ಇರ್ತಾವಲ್ವ, ಏನೋ ಏನೋ ಜೆಲ್ಲೆಲ್ಲ ಯೂಸ್ ಮಾಡಿದರೂ ಕೂಡ ಜಿರಳೆಗಳು ಹೋಗ್ತಾ ಇಲ್ಲ. ಹಾಗಾಗಿ ಇದು ಒಂದು ಟಿಪ್ಸ್ನ ಫಾಲೋ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದೆ. ಏನು ಅಂತಂದರೆ, ಸ್ವಲ್ಪ ಬಿಸಿನೀರನ್ನ ಕಾಯೋದಕ್ಕೆ ಇಟ್ಟಿದ್ದೀನಿ. ಚೆನ್ನಾಗಿ ಕುದೀತಾ ಇದೆ ನೀರು. ಈ ಟೈಮಲ್ಲಿ ನಾನಿಲ್ಲಿ ಲವಂಗ ತೊಗೊಂಡಿದ್ದೀನಿ. ಲವಂಗ ನೀವು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ತೊಗೊಂಡ್ರೆ ನಿಮ್ಗೆ ಎಫೆಕ್ಟ್ ಅನ್ನೋದು ಜಾಸ್ತಿನೇ ಇರುತ್ತೆ. ಹಾಗಾಗಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ತೊಗೊಳ್ಬೇಕು. ತೊಗೊಂಡು ಈ ಒಂದು ಬಟ್ಲದಲ್ಲಿ ಹಾಕ್ಕೊಂಡಿದ್ದೀನಲ್ಲ, ಇದಕ್ಕೇ ನಾವು ಕುದಿಯುವಂಥ ನೀರಿರುತ್ತಲ್ಲ, ಇದನ್ನು ಹಾಕ್ಬಿಡ್ಬೇಕು. ನಿಮ್ಗೆ ಎಷ್ಟು ಲಿಕ್ವಿಡ್ ಬೇಕೋ ಅಷ್ಟು ನೋಡಿಕೊಂಡು ನೀವು ನೀರನ್ನು ಮಿಕ್ಸ್ ಮಾಡ್ಕೊಳ್ಳಿ. ನೀವು ಜಾಸ್ತಿ ನಾನು ಲಿಕ್ವಿಡ್ ಬೇಕು ಅಂದರೆ ನೀವು ಜಾಸ್ತಿ ಲವಂಗನ ಮತ್ತೆ ಎಕ್ಸ್ಟ್ರಾ ಸೇರಿಸ್ಬೇಕಾಗತ್ತೆ. ಇವಾಗ ಇದನ್ನು ಒಂದು ತಾಸುವರೆಗೂ ಕೂಡ ರೆಸ್ಟಲ್ಲಿ ಬಿಟ್ಬೇಡ. ಆವಾಗ ಆ ಬಿಸಿನೀರಲ್ಲಿ ಆ ಲವಂಗದ ಏನು ಎಫೆಕ್ಟ್ ಇರುತ್ತೋ ಅದೆಲ್ಲ ಕೂಡ ಅದರಲ್ಲಿ ಬಿಟ್ಕೊಂಡ್ಬಿಡುತ್ತೆ. ಆಮೇಲೆ ನಾವು ಆರಾಮಾಗಿ ಜಿರಳೆಗೆ ಯೂಸ್ ಮಾಡ್ಕೋಬೋದು. ಹಾಗೆಯೇ ಇನ್ನೊಂದು ಇಂಗ್ರೀಡಿಯೆಂಟ್ನ ಯೂಸ್ ಮಾಡ್ಕೋಬೇಕು, ಯಾವುದು ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಆದರೆ ಅಲ್ಲಿವರೆಗೂ ಕೂಡ ಇದು ಸ್ವಲ್ಪ ರೆಸ್ಟಲ್ಲಿ ಇರಬೇಕಲ್ವ, ಸೊ ಫಸ್ಟು ರೆಸ್ಟಲ್ಲಿ ಬಿಟ್ಬೇಡ. ರೆಸ್ಟು ಮಾಡಾದಮೇಲೆ ಇದನ್ನು ಹೇಗೆ ಯೂಸ್ ಮಾಡೋದು ಅಂತ ಹೇಳಿ ಹೇಳ್ತೀನಿ. ಸಿಂಪಲ್ ಟಿಪ್ಸು ಆದರೂ ಕೂಡ ತುಂಬ ಎಫೆಕ್ಟಿವು. ಒಂದು ಗಂಟೆ ಆಯಿತು. ಒಂದು ಗಂಟೆ ಆದಮೇಲೆ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಲವಂಗದ ಒಂದು ಫ್ಲೇವರು ಸ್ಮೆಲ್ಲು ಎಲ್ಲ ಬಿಟ್ಕೊಂಡ್ಬಿಟ್ಟಿದೆ ಅಂದರೆ ತುಂಬ ಚೆನ್ನಾಗಿ ಬಿಟ್ಟಿದೆ. ಇವಾಗ ಇದಕ್ಕೆ ನಾನಿಲ್ಲಿ ಅಡುಗೆ ಸೋಡಾ ಉಪಯೋಗಿಸ್ತಾ ಇದ್ದೀನಿ. ಬೇಕಿಂಗ್ ಸೋಡಾ, ಅಡುಗೆ ಸೋಡಾ ಯಾವ್ದಾದ್ರು ಉಪಯೋಗಿಸ್ಕೋಬೋದು, ಎರಡೂ ಒಂದೇ ಅಂತ ಅಂದ್ಕೋತೀನಿ. ನಾನು ಅಡುಗೆ ಸೋಡಾನ ಉಪಯೋಗಿಸ್ತಾ ಇದ್ದೀನಿ. ಒಂದು ಎರಡು ಸ್ಪೂನಷ್ಟು ಅಡುಗೆ ಸೋಡಾನ ಇದಕ್ಕೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇಷ್ಟೇ ನೋಡಿ, ಎರಡೇ ಎರಡು ಇಂಗ್ರೀಡಿಯೆಂಟು, ಜಿರಳೆಗಳು ಮಂಗ ಮಾಯ. ಚಿಕ್ಕ ಚಿಕ್ಕ ಜಿರಳೆಗಳಿಂದ ಎಷ್ಟು ಕಾಟ ಆಗ್ತಾ ಇರುತ್ತೆ ಅಂದರೆ ಮನೇಲೆಲ್ಲ ಯಪ್ಪ ಅಡುಗೆ ಮೇಲೆಲ್ಲ ಓಡಾಡ್ತಾ ಇರುತ್ತೆ, ಎಲ್ಲಿ ಬೇಕಲ್ಲೇ ಓಡಾಡ್ತಿರುತ್ತೆ. ಅದರಲ್ಲಿ ನನ್ನ ಮಗಳು ಒಂದು ಹಾಡು ಹೇಳ್ಬಿಟ್ಟಿದ್ದಾಳೆ ಅದ್ರ ಮೇಲೆ. ಒಂದಿನ ನಿಮಗೆ ಆ ಹಾಡು ಕೇಳಿಸ್ತೀನಿ, ಯಾವ ರೇಂಜಿಗೆ ಹಾಡು ಹೇಳ್ತಾಳೆ ಆ ಜಿರಳೆ ಬಗ್ಗೆ ಅಂತಂದು, ಅವಳೇ ಮಾಡಿರೋಂಥ ಹಾಡು. ಇವಾಗ ನೋಡಿ ಇದು ಮಿಕ್ಸ್ ಆಯ್ತಲ್ಲ, ನೀಟಾಗಿ ಅದು ಕರಗಬೇಕಾಯ್ತಾ. ಕರಗಿದ ಮೇಲೆ ಒಂದು ಸ್ಪ್ರೇ ಬಾಟ್ಲು ತೊಗೊಳ್ಳಿ, ಯಾವ್ದಾದ್ರು ಸ್ಪ್ರೇ ಬಾಟ್ಲು ಇವಾಗ ಅಂಗಡಿಯಲ್ಲೇ ಸಿಗುತ್ತೆ ನಿಮಗೆ ಸ್ಪ್ರೇ ಮಾಡೋವಂಥದ್ದು. ಅದನ್ನು ತೊಗೊಂಡು ಒಂದು ಬಾಟಲ್ ಮನೇಲಿ ಯಾವ್ದಾದ್ರು ವೇಸ್ಟ್ ಬಾಟಲ್ ಇದ್ದರೆ ಅದಕ್ಕೆ ಹಾಕ್ಕೊಂಡು ನೀವು ಯೂಸ್ ಮಾಡ್ಕೋಬೋದು. ನಮ್ಮ ಮನೇಲಿ ಆಲ್ರೆಡಿ ಈ ಥರ ಸ್ಪ್ರೇ ಬಾಟಲ್ ಇತ್ತು, ಹಾಗಾಗಿ ನಾನು ಇದಕ್ಕೇ ಉಪಯೋಗಿಸ್ತಾ ಇದ್ದೀನಿ. ಇದಕ್ಕೆ ಯಾವುದೇ ರೀತಿ ಕೆಮಿಕಲ್ ಇರೋದಿಲ್ಲ. ಅಕಸ್ಮಾತ್ ನಾವು ಮುಟ್ಟಿ ಏನಾದರೂ ಬಾಯಿಗೆ ಅಥವಾ ಎಲ್ಲ ಟಚ್ ಮಾಡ್ಕೊಂಡು ಮಿಸ್ ಆಗಿ ಅಂತ ಅಂದರೂ ಕೂಡ ಏನೂ ಪ್ರಾಬ್ಲಮ್ ಆಗೋಲ್ಲ. ಯಾಕಂದರೆ ಇವಾಗ ಜಿರಳೆ ಸಾಯುವಂಥ ಕೆಮಿಕಲ್ ಇರೋವಂಥದ್ದು ಯೂಸ್ ಮಾಡ್ತೀವಲ್ವ, ಅದು ತುಂಬ ಎಫೆಕ್ಟ್ ಇರುತ್ತೆ.
ಹಾಗೆಯೇ ಅದು ತುಂಬ ಕೆಮಿಕಲ್ ಇರೋದ್ರಿಂದ ಸೈಡ್ ಎಫೆಕ್ಟ್ ಕೂಡ ಮನೇಲಿರೋಂಥವ್ರಿಗೂ ಕೂಡ ಆಗ್ತಾ ಇರುತ್ತೆ. ಹಾಗಾಗಿ ಆ ಥರದ್ಕಿಂತ ಈ ಥರ ಯೂಸ್ ಮಾಡಿಕೊಂಡ್ರೆ ನಿಜವಾಗ್ಲೂ ನಿಮಗೆ ತುಂಬ ಎಫೆಕ್ಟಿವ್ ಆಗಿರುತ್ತೆ ಮತ್ತು ರಿಸಲ್ಟ್ ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ ಮತ್ತು ಮನೇಲಿ ಸ್ಮೆಲ್ ಕೂಡ ಹಾಗೆ ಚೆನ್ನಾಗಿರುತ್ತೆ. ಈ ಸ್ಮೆಲ್ ಬಂದುಬಿಟ್ಟು ಜಿರಳೆಗಳಿಗೆ ಇರಿಟೇಷನ್ ಆಗುತ್ತೆ, ಆಯಿತಾ. ಇದನ್ನು ನೀವು ಕಂಟಿನ್ಯೂ ಒನ್ ವೀಕ್ವರೆಗೂ ಇದನ್ನು ನೀವು ಯೂಸ್ ಮಾಡೋದ್ರಿಂದ ಮನೇಲಿರುವಂಥ ಜಿರಳೆಗಳು ಇರೋದೇ ಇಲ್ಲ, ಮನೆ ಬಿಟ್ಟು ಹೋಗ್ಬಿಡ್ತಾವೆ, ಇಲ್ಲಾಂದರೆ ಸತ್ತೋಗುತ್ತೆ ಅಷ್ಟೇ. ಸೊ ಇದನ್ನು ಯೂಸ್ ಮಾಡಿ ನಿಮ್ಗೆ ಹೇಗೆ ಅನಿಸ್ತಂತನೂ ಕೂಡ ಹೇಳಿ. ಯಾಕಂದರೆ ನಾನು ಇದನ್ನು ಯೂಸ್ ಮಾಡ್ತಾ ಒಂದು ಫೈವ್ ಡೇಸ್ ಆಯಿತು, ಆಲ್ಮೋಸ್ಟ್ ಜಿರಳೆಗಳ ಕಾಟ ಕಡಿಮೆ ಆಗಿದೆ. ಹಾಗಾಗಿ ಇದು ಸಿಕ್ಸ್ತ್ ಡೇ ನಾನು ಇದನ್ನು ರೆಡಿ ಮಾಡ್ಬೇಕಾದ್ರೆ ಅನಿಸ್ತು, ಯಾಕೆ ಇದನ್ನು ತೋರಿಸ್ಬಾರ್ದು, ತೋರಿಸಿದ್ರೆ ಎಷ್ಟೊಂದು ಜನಕ್ಕೆ ಯೂಸ್ ಆಗ್ಬೋದಲ್ಲ ಅಂತ ಹೇಳ್ಬಿಟ್ಟು ಇದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದು ಜಾಸ್ತಿ ಜಿರಳೆಗಳು ಎಲ್ಲಿರುತ್ತೆ ಅಂದರೆ ಗ್ಯಾಸ್ ಸ್ಟವ್ ಮೇಲೆ, ನಾವು ಎಲ್ಲಿ ಅಡುಗೆ ಪಾತ್ರೆಗಳ್ನ ಇಕ್ತೀವೋ ಅಲ್ಲೇ ಜಾಸ್ತಿ ಇರುತ್ತೆ, ಗ್ಯಾಸ್ ಕಟ್ಟೆಗಳ ಮೇಲೆ ಅಲ್ಲೆಲ್ಲ ನೀವು ಸ್ಪ್ರೇ ಮಾಡ್ಬೋದು, ಏನು ಪ್ರಾಬ್ಲಮ್ ಆಗಲ್ಲ. ಮತ್ತು ಎಲ್ಲೆಲ್ಲಿ ಜಿರಳೆಗಳು ಇರುತ್ತೋ ಅಲ್ಲೆಲ್ಲ ನೀವು ನೋಡಿಕೊಂಡು ಸ್ಪ್ರೇ ಮಾಡ್ಬೋದು. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ video. Thank you for watching. Bye bye.